ವಾರಸುದಾರರಿಗೆ ಚಿನ್ನ ವಿತರಿಸಿದ ಪೊಲೀಸ್ ಅಧಿಕಾರಿಗಳು. vijayapuraದಲ್ಲಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ವಿವಿಧ ಕಳ್ಳತನ ಪ್ರಕರಣಗಳನ್ನು ಭೇದಿಸಿ ಚಿನ್ನಾಭರಣ ಕಳ್ಳತನ ಮಾಡುತ್ತಿದ್ದ ಗುಂಪನ್ನ ಹಿಡಿದು ಸುಮಾರು ನಾನ್ನೂರ ಐವತ್ತು ಗ್ರಾಂ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಶುಕ್ರವಾರದಂದು ಈ ಚಿನ್ನವನ್ನ ಕಳೆದುಕೊಂಡಿದ್ದ ವಾರಸುದಾರರಿಗೆ ಪೊಲೀಸರು ವಿತರಿಸಿ ಈ ವೇಳೆ ಬೆಲೆ ಬಾಳುವ ವಸ್ತುಗಳನ್ನ ಜೋಪಾನವಾಗಿ ಇಟ್ಟುಕೊಳ್ಳುವಂತೆ ಪೊಲೀಸರು ಸೂಚನೆಯನ್ನ ನೀಡಿದ್ದಾರೆ. Bureau report, Shreya news Kannada, Vijayapura.
ಅದು ಎಷ್ಟೋ ಜನ ಕಳ್ಕೊಂಡಿದೀವಿ ನಾವು. ಅದು ನಮ್ಗೆ ವಾಪಸ್ ನಮ್ಗೆ ಕೊಡ್ಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಹ. ಇದೇ ರೀತಿ ನಮ್ಮ ಕುಟುಂಬಕ್ಕೂ, ಆಮೇಲೆ ನಮ್ಮ ತಂದೆ ತಾಯಿಗೂ, ಪ್ರತಿಯೊಬ್ರು ಪೊಲೀಸ್ ಸಿಬ್ಬಂದಿ ಇದಕ್ಕೆ ಕಾರಣರಾಗಿರುವಂತ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೂ ನಾವು ತುಂಬ ಹೃದಯದಿಂದ ಧನ್ಯವಾದಗಳು ಮತ್ತು thanks ಹೇಳ್ಕೊಡ್ತೀನಿ ಸರ್. ಇದೊಂದು ಪಾಠ ಆಯ್ತು ಸರ್. ಈ ಪಾಠ ನಮ್ ತಪ್ಪನ್ನ ನಿಮ್ ಜವಾಬ್ದಾರಿಯಾಗಿ ತಗೊಂಡು ಅದು ನಮ್ಗೆ ವಾಪಸ್ ನಾವು ವಸ್ತು ನಮ್ಗೆ ಸಿಗಿಸ್ಕೊಟ್ಟಿರೋದಕ್ಕೆ ಮತ್ತೆ ಮತ್ತೆ ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. ಪುರಿನ ನನ್ನ ಗಂಡನ ಮನೆಗೆ ಹಾರೂಗೇರಿ ಹತ್ರ ಕುಟ್ ಶಿರ್ಗೂರು ಅಂತ ಇದೆ. ಅಲ್ಲಿ ಹೋಗ್ಬೇಕಾದ್ರೆ ನನ್ನ ಬಸ್ಸಲ್ಲಿ ಬ್ಯಾಗಲ್ಲಿ ಸಹಾಯ ಮಾಡ್ತೀವಿ ಅಂತ ಎರಡು ಬ್ಯಾಗ್ ಇರೋದ್ರಿಂದ ಒಂದು ಬ್ಯಾಗ್ ಕೊಡಿ, ನಾ ಇಟ್ಕೋತೀನಿ, ನೀವು ಏರಿ ಅಂತೇಳಿ ಒಂದು ಬ್ಯಾಗ್ ಇಸ್ಕೊಂಡ್ರಿ. ನಾನು ಸೀಟ್ಗೋಸ್ಕರ ಸ್ವಲ್ಪ ನಿಂತು ಆಮೇಲೆ ಟಿಕೆಟ್ ತಕೊಂಡು ವಾಪಸ್ ಕೂತು ಅವ್ರ ಕಡೆ ಇಟ್ರು. ಅವ್ರು ನನಗೆ ಬಬ್ಲೇಶ್ವರಲ್ಲಿ ಇಳಿದ್ಬಿಟ್ಟು ನನ್ನ ಬ್ಯಾಗ್ ನನ್ಗೆ ಕೊಟ್ಬಿಟ್ಟು ಹೋದ್ರಿ. ಮನೇಲಿ ಹೋಗಿ ಒಂದಿನ ಬಿಟ್ಟು ನಾನು ಮನೇಲಿ ನೋಡ್ಕೊಂಡಾಗ ಬಂಗಾರ ಇಲ್ಲ ಆಗಿತ್ತು ರೀ. ಅದಕ್ಕೋಸ್ಕರ ನಾವು ಬಂದು ಬಬ್ಲೇಶ್ವರ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ವಿ ಸರ್. ಕಂಪ್ಲೇಂಟ್ ಮಾಡಾದ್ಮೇಲೆ ಅಲ್ಲಿ ಅವ್ರ ಪೊಲೀಸ್ ಆನಂದರಾವ್ ಸರ್ ಇದ್ರಿ. ಆಮೇಲೆ ನೆಕ್ಸ್ಟ್ ಅವಜಿ ಸರ್ ಟ್ರಾನ್ಸ್ಫರ್ ಆಗಿ ಬಂದಾಗ ಅವಜಿ ಸರ್ ಇದ್ರು. ಆಮೇಲೆ ಅಡ್ಕಿ ಸರ್.